ಖನ್ನ್ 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 ಅನ್ನುವಂಗ ವಿದ್ಯಾಶ್ರೀನ ಮೊದಲು ಬಾರಿಸಿ ತದನಂತರ ಎಲ್ಲಿ ಬರ್ತಾನೋ, ಹೆಂಗ ಬಾರಿಸ್ತಾನಂದ್ರ ತಮ್ಮ
ಹೌದ್ರಿ. ಎಲ್ಲಿ ಬರ್ತಾನ್ರಿ? ಹೆಂಗ್ರಿ?
ನೋಡಿ ಹೆಂಗ ಆವಾಜ ಬರ್ತೈತಿ. ತುದ್ದು ಬಡಿಗೆ ತಗೊಂಡ ಈಕಿನ ಕಣ್ಣು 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 ಅನ್ನುವಂಗ ಬಾರಿಸ್ತಾನ ಅವ ಮೊದಲು.
ಏನ್ ಮಾಡ್ತಾನು? ಮೊದಲು ಬಾರಿಸ ನೋಡ್ತಾನು.
ತಮ್ಮ ಈಕಿನ ಮೊದಲು ವಿದ್ಯಾಶ್ರೀನ ಬಾರಿಸ್ಯಾನ ಅವ ನಾವು ಬ್ರತ್ ಕುಂಬಾರ ಬ್ರಹ್ಮ ಕುಂಬಾರ ಈಕಿನ ಮೊದಲು ಬಾರಿಸ್ಯಾನ.
ಹೌದ್ ಹೌದ್ರಿ.
ಹೆಂಗ ಬಾರಿಸ್ಯಾನ ಗೊತ್ತೈತನ?
ಬಿರ್ಸ ಬಾರಿಸದಂಗ.
ಮಸಬಿನಾಳ ವಿದ್ಯಾಂದ
ಹೌದ
ಕಣ್ಣ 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 ಕಣ್ಣು ಅನ್ನುವಂಗ ಸುಡುನು ಮೊದಲು.
ಹೌದ ಹೌದ್ರಿ.
ಆ ನಂತರ ಈಕಿಗ ಕಲರ್ ಯಾವ್ದು ಬರ್ತೈತೆ ನೋಡೋಣ ಮಾಸ್ತರ್. ಯಾರ
ಹೌದ
ಕೇಳಿ ಹೋಗಿದ್ನೆ ಮಾಸ್ತರ್ ಪದ್ಯದ ರೂಪದಾಗ.
ಕೇಳಿದ್ರಿ.
ಗರ್ತ್ಯಾರಂದ್ರೆ ಯಾರು, ಪತಿವರ್ತ್ಯಾರಂದ್ರೆ ಯಾರು? ನಿಮ್ಮವ್ರ ಒಳಗ ಇಬ್ಬರು ಮಂದಿ ಆಗ್ಯಾರು.
ಹೌದ
ಅವ್ರು ಯಾವ್ಯಾವ ಟೈಮ್ದಾಗ ಆಗ್ಯಾರ ಅಂತ ಕೇಳಿ ಹೋಗಿದ್ನ್ಯಾ ಮಾಸ್ತರ್.
ಕೇಳಿದ್ರಿ.
ಅದನ್ನ ನೈಕಾತಿ ಹೇಳಾಕ ಬರಂಗಿಲ್ಲ ಈಕಿಗೆ.
ಹೇಳಾಕ ಬಂದಿಲ್ರಿ.
ಅದನ್ನ ಎಲ್ಲಾರ ಜೇರ್ ಕಡ್ತ ಹೇಳಂದ್ರ ಶಾಣೆ ಹಾಕಿಳಿಕಿ ಅದನ್ನ ಅಲ್ಲೇ ಬುಡದಾಗ ಹೋಗ್ಕೊಂಡು ಹೋಗ್ಯಾಳ ಬುಡದಾಗ.
ಹೌದ ಹೌದ್ ಹೌದ್ರಿ.
ಆದ್ರೂ ನಿನ್ನ ತಳ ತೆಗ್ಯಾಕ ಬಂದ ಇಲ್ಲಿ ನಿನ್ನ ಬಿಡಂಗಿಲ್ಲ. ಯಾಕಂದ್ರ ನೋಡು, ಗರ್ತ್ಯಾರಂದ್ರ ಯಾರ, ಪತಿವರ್ತ್ಯಾರಂದ್ರ ಯಾರ, ಇನ್ನೇನ್ ಬಂದು ಹೇಳಾದ್ರ ನಿನಗ.
ಹೆಂಗ್ರಿ? ಹೌದ್ ಹೇಳ್ತಾರ ನೋಡನ್ರಿ.
ಹೌದಲ್ಲೋ? ಯಾಕಂದ್ರ ಮಾಸ್ತರ್ ಮತ್ತೆ ಏನಂತ ಕೇಳ್ತಾಳು?
ಏನ್ ಕೇಳ್ತಾರ್ರಿ?
ನಿಮ್ಮ ಪರಮಾತ್ಮ ಅಂದ್ರೆ ಎಂಥವದಾನ, ಯಾರಿಗೆ ಕಾಣಿಸ್ಯಾನ, ಯಾರಿಗೇನು ಉಣಿಸ್ಯಾನ, ಯಾರಿಗೆ ತಿನಿಸ್ಯಾನು, ಮತ್ತು ಅವನ ಬಣ್ಣ ಎಂಥದೈತಿ, ಕಲರ್ ಎಂಥದೈತಿ ಅಂತ ಕೇಳ್ತಾಳ ಪರಮಾತ್ಮ.
ಹೌದ್ ಹೌದ್ ಕೇಳಾಕತ್ತಾರ್ರಿ.
ಹೌದಲ್ಲೋ?
ಹೌದ್
ಯಾಕಂದ್ರ ನೋಡು, ನನ್ನ ಪರಮಾತ್ಮ ಎಂಥವದಾನಂದ್ರ
ಎಂತವದಾನ್ರಿ?
ಬೆಂಕಿಯಾಗ ಹೋಗಿದ್ರ ಸುಡಾವಲ್ಲ, ಗಾಳಿಗೆ ಹಾರದ್ರ ಹಾರವಲ್ಲ, ನೀರಾಗ ಮುಣಗಿಸ್ತಾನಂದ್ರ ಮುಣಗಾವ ಅಲ್ಲ, ಕೈಯಾಗ ಸಿಗತ್ತನಂದ್ರ ಸಿಗಾವ ಅಲ್ಲ, ಹಿಡಿತನಂದ್ರ.
ಸುಡಾವಲ್ರಿ, ಹಾರಾವಲ್ಲ, ಮುನಗಾವಲ್ಲ, ಸಿಗಾವಲ್ಲ.
ಹೌದಲ್ಲ?
ಹೌದ್
ಯಾಕಂದ್ರ ಪರಮಾತ್ಮ ಅಂದ್ರೆ ಹೆಂಗದ, ನಮಗ ಕಲರ್ ಕೇಳ್ತಾಳ ತಮ್ಮ.
ಹೌದ್ ಹೌದ್ರಿ.
ಅವಂಗ ಹಸುವಿಲ್ಲ, ತ್ರಸೆ ಇಲ್ಲ, ನಿದ್ರಿಕಿಲ್ಲ, ನೀರಡಿಕಿಲ್ಲ, ಜನನಿಲ್ಲ, ಮರನಿಲ್ಲ ನನ್ನ ಪರಮಾತ್ಮ.
ಹೌದ್ ಏನೇನು ಇಲ್ಲ.
ಯಾವ ಹುಟ್ಟವ ಅಲ್ಲ, ಸಾಯವ ಅಲ್ಲ, ಸಲವಾವ ಮಂತ್ರ ನನ್ನ ಪರಮಾತ್ಮ ಅದಾನು.
ಹೌದ್ ಹೌದ್ ಹೌದ್ರಿ.
ಹುಟ್ಟಕ್ಕೆ ನೀ ಅದಿ, ಸಾಯಕ್ಕೆ ನೀ ಅದಿ.
ಈಕೆ ಅದಾಳ್ರಿ.
ನಾ ಏನು ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರನಿಲ್ಲ, ಹಸುವಿಲ್ಲ, ತ್ರಸೆ ಇಲ್ಲ, ನೀರಡಿಕಿಲ್ಲ, ಏನೇನು ಇಲ್ಲ ನನ್ನ ಪರಮಾತ್ಮಗ.
ಹೌದ್ ಏನೇನು ಇಲ್ರಿ.
ಅಂಥ ನನ್ನ ಪರಮಾತ್ಮಗ ಕುಂದು ಹಚ್ಚಿ ಮಾತಾಡಕ್ ಹತ್ತಾಳ ಇವತ್ತು ವಿದ್ಯಾಶ್ರೀ.
ಹೌದ್ ಹೌದ್ರಿ.
ಹೌದಲ್ಲ? ಯಾಕಂದ್ರೆ ಇವ್ರ ತಾಯಿ ಹೆಂಗೆ ಹೆಚ್ಚಿನ ಎಲ್ಲಿ ದೊಡ್ಡಕ್ಕಿದಾಳ, ಹೆಂಗ ದೊಡ್ಡಕ್ಕಿದಾಳು ಹೇಳಿ ಹೋಗ್ಕಾಳು ನೋಡೋಣ.
ಹೌದ್
ಮಸಬಿನಾಳ ವಿದ್ಯಾ ಶಾನ್ಯ ಅದಾಳು.
ಹೌದ್
ತಾಯಿ ಎಲ್ಲೆಲ್ಲಿ ಹುಟ್ಟಾಳು, ಮೊದಲು ಮೂಲ ಸ್ತಂಭ ಹಿಡ್ಕೊಂಡು ಎಲ್ಲಿದಾಳು ಇವ್ರ ತಾಯಿ ಅಂತೇಳಿ ನಾ ಕೇಳಿ ಹೋಗಿದ್ನೆ ಮಾಸ್ತರ್.
ಅದಕ್ಕೆ ಇವ್ರೇನ್ ಹೇಳ್ತಾರ್ರಿ?
ಇವ್ರೇನು ಹೇಳ್ತಾರಂದ್ರ ಮಾಸ್ತರ, ಕತ್ತಲ ಕಾಲಂಬರಿ ಆಚು ಕಡೆ ಅದಾಳತ್ತಿ ಇವ್ರ ತಾಯಿ.
ಹೌದ್ ಎಲ್ಲಿ ಅದಾರ್ರಿ?
ಎಲ್ಲಿ ಹೋಗ್ಯಾಳ ತಮ್ಮ ಈಕಿ?
ತಳ ತಳ ಬಿಟ್ಟಾರ್ರಿ.
ತಳ ಬಿಟ್ಟಾಳ, ಏನು ಸಿಗಂಗಿಲ್ಲ ಆಕಿ.
ಹೌದ್ ಹೌದ್ರಿ.
ಬಂದು ಇಲ್ಲಿ ಟೇಜ್ ಮೇಲೆ ಕೊಂಡು ಬಾ, ನಾ ಹೆಂಗ ಕೂತ ನೋಡು. ಗಂಡು ಗೊಬ್ಬರು ಎಲ್ಲಾರ ಮಿಸ್ಕ್ಯಾಡಿ ನನ್ನ ನೀ ಹಾಡುತ್ತ ನನ್ನ ಟೇಜ್ ಮೇಲೆ ಹೆಂಗ ಕೂತಾನೆ ಹೆಂಗ ಮಿಸ್ಕ್ಯಾಡಿಲ್ಲ.
ಇಲ್ಲ. ಹೌದ್.
ಈಕೆ ತಮ್ಮ ಎಲ್ಲೂ ಕೋಲೆ ಸೇರಿದಂಗ ಕಾಣ್ತಾಳ ಮಸಬಿನಾಳ ವಿದ್ಯಾ.
ಬಡಿತಾನ ತಂಸಿದಂಗ ಅಂತಾರ್ರಿ.
ಯಾಕಂದ್ರೆ ನೋಡು, ಕೋಲೆದಾಗ ಕುಂಡುದಾಗ ಮಾಡಬೇಡ.
ಹೌದ್.
ಕೋಲೆದಾಗ ಕುಂಡಕ್ಕೆ ಬ್ಯಾಡ ನಂಗಿಲ್ಲ. ಕೋಲೆದಾಗ ಕುಂಡು ಯಾವಾರ ಬೇರೆ ಐತಿ, ಅದು ಕುಂಡು ಯಾವಾರ ಬೇರೆ ಐತಿ.
ಹೌದ್ ಹೌದ್ರಿ.
ಕೋಲೆದಾಗ ಕುಂಡಾಕ ಒಂದು ಟೈಮ್ ಐತಿ, ಒಂದು ಟೇಬಲ್ ಐತಿ ತಮ್ಮ.
ಹೌದ್.
ಬುಟ್ಟಿ ತಗೊಂಡಾಗ ಕೋಲೆದಾಗ ಕುಂಡಾಕ ಬರ್ತೈತಿ.
ಹೌದ್ ಹೌದ್ರಿ.
ಬುಟ್ಟಿ ಇರ್ಲಾರ್ದ ಹೋಗಿ ಕೋಲೆದಾಗ ಕೂತಂದ್ರ ತಪ್ಪಾಕೈತಿ ದಗದ.
ತಪ್ಪಾಕೈತ್ರಿ.
ಯಾಕಂದ್ರೆ ಇನ್ನೊಂದು ಮಾತು ಏನಂತ ಹೇಳ್ತಾಳು, ನಿಮ್ಮ ತಾಯಿ ಎಂತಕ್ಕೆದಾಳ, ಎಲ್ಲಿದಾಳ, ಯಾವ ಎಲ್ಲಿದಾಳ ಅಂತ ಕೇಳಂತ್ಲೇ ತಮ್ಮ ಒಂದು ಮಾತು ಹೇಳಿ ಹೋಗ್ಯಾಳ, ಕತ್ತಲದಾಗ ಇವ್ರ ತಾಯಿ ಇದಾಳತ್.
ಏನ್ ಹೇಳ್ತಾರ್ರಿ? ಹೌದ್. ಹೆಂಗಿದಾರ್ರಿ?
ಕತ್ತಲ ಕಾಲಂಬರಿ ಆಚು ಕಡೆ ಇವ್ರ ತಾಯಿ ಇದಾಳತ್ತ.
ಹೌದ್.
ಕತ್ತಲ ಅಂದ್ರೆ ಹೆಣ್ಣತ್ತಿ, ಬೆಳಕಂದ್ರ ಗಂಡತಿ ಅಂತ ಹೇಳಿ ಹೋಗ್ಯಾಳ. ಆಕೆ ತಾಯಿಲೆ ಬಾಯಿಲೆ ಒಪ್ಕೊಂಡಾಳ ಇವತ್ತು.
ಹೌದ್ ಹೌದ್ರಿ.
ಯಾಕಂದ್ರ ಸಲಿಗೇರಿ ಗ್ರಾಮದಾಗ ಏನು ಒಪ್ಕೊಂಡಾಳು, ಕತ್ತಲ ಕಾಲಂಬರಿ ಆಚು ಕಡೆ ನಮ್ಮ ತಾಯಿ ಇದಾಳು.
ಏನ್ರಿ? ಹೌದ್.
ಪರಮಾತ್ಮ ಹೆಂಗ ಬೆಳಕಿನ ವರ್ಣ ನಿಮ್ಮ ಪರಮಾತ್ಮ ಅದಾನು, ಇದ್ರಾಗ ಮತ್ತೆ ಹೆಂಗ ಹೆಚ್ಚು ಮಾಡಿ ತೋರಿಸ್ತೀವಿ ತೋರ್ಸತ್ತ ನನಗೆ ಕೇಳ್ತಾಳ.
ಹೌದ್ರಿ.
ನೋಡು, ಕತ್ತಲ ಕಾಲಂಬರಿ ಆಚಕ ನಿನ್ನ ತಾಯಿ ಅದಾಳ ಅಂದ್ರ ಕತ್ತಲದಾಗ ನೀ ಏನೇನು ಮಾಡಿದಿ ದಗದ.
ಕೇಳಾಕತ್ತಾರ್ರಿ. ಹೌದ್. ಏನೇನ್ ಬೇಕ್ರಲ್ಲ?
ಈಗ ನೋಡು, ಮಾನವ್ರನ್ನ ಹಿಡ್ಕೊಂಡು ಈಗ ಎಲ್ಲ ಜಗ ಎಲ್ಲ ಹುಟ್ಟಿ ಬರ್ಬೇಕಾದ್ರ ನಮ್ಮ ಪರಮಾತ್ಮ ಕತ್ತಲ ಬೆಳಕ ಮಾಡಿಟ್ಟಾನೆ.
ಹೌದ್.
ಹೆಂಗ ರಾತ್ರಿ ಹಗಲಿ ಆಗಬೇಕಾದ್ರೆ ನಮ್ಮ ಪರಮಾತ್ಮ ಮಾಡಿಟ್ಟಾನು.
ಹೆಂಗ? ಹೌದ್.
ಈಕೆ ಕತ್ತಲದಾಗ ಜನ್ಮ ಮಾಡ್ಯಾಳತ್ತ ತಮ್ಮ. ಕತ್ತಲ ಅಂದ್ರೆ ಹೆಣ್ಣೈತತ್ತ ಬಂದಾಳು.
ಹೌದ್ ಹೌದ್ರಿ.
ಕತ್ತಲದಾಗ ನಿಮ್ಮಕ್ಕಿ ಯಾವಕ್ಕಿ ಹುಟ್ಟ್ಯಾಳ, ಕತ್ತಲದಾಗ ಆಕಿ ಹೆಂಗ ಜನ್ಮ ಮಾಡ್ಯಾಳು, ಕತ್ತಲದಾಗ ಆಕಿ ಕಲರ್ ಏನಿತ್ತು, ಆಕೆ ಬಾಣಿ ಏನಿತ್ತು.
ಹೌದ್. ಹೌದ್ರಿ. ಬೇಕ್ ಬೇಕ್ರಲ್ಲ.
ಯಾಕ ನೀ ಹತ್ತು ಕೇಳಿದಾಗ ನಾ ಒಂದ ಕೇಳುವಲ್ಲ, ಅವು ನನಗೈತಿ.
ಹೌದ್.
ಏ ಹತ್ತಿಲ್ಲ ನೀ ಕೇಳ, ನಾ ಏನು ಬ್ಯಾಡ ನಂಗಿಲ್ಲ.
ಬ್ಯಾಡ ಅಂದಿಲ್ರಿ.
ಕೊರೆ ನಮ್ಮದು ಗೂಟ ಒಂದ ಇದ್ದಂಗ.
ಹೌದ್.
ಹೆಂಗ ಮೇಟಿ ಕಟ್ಟಿಗೆ ನಮ್ಮದು ಒಂದ ಐತಿ, ನಾ ಒಂದ ಮಾತು ಕೇಳ್ತೀನಿ. ನಾ ಕತ್ತಲ ಕಾಲಂಬರಿ ಒಳಗೆ ನಿನ್ನ ತಾಯಿ ಹೆಂಗಿದ್ದಳು, ಯಾವ ಕಲರ್ ಅದಕ್ಕಿದ್ದಳು, ಕತ್ತಲದಾಗ ಆಕಿ ಏನೇನು ಹುಟ್ಟಿಸ್ಯಾಳು, ಏನೇನು ಸಲಿವ್ಯಾಳು.
ಬೇಕ್ರಲ್ಲ.
ಹೌದಲ್ಲೋ?
ಹೌದ್ ಹೌದ್ರಿ.
ಯಾಕಂದ್ರೆ ಬೆಳಕು ಅನ್ನುವಂಥದ್ದು ನಂದು ಗಂಡ ಐತಿ.
ಹೌದ.
ನಿನ್ನ ಕತ್ತಲದಾಗ ನನ್ನ ಬೆಳಕು ಬಂದು ಬಿತ್ತಂದ್ರ ಅವಾಗ ಈಕೆ ಕಾಣಿಸ್ತಾಳು.
ಹೌದ್ ಹೌದ್ರಿ.
ಜಲಮಾನ ಮಾಡ್ಯಾಳು, ಮರಣನು ಈಕೆದ ಬೆಳಕಿನಾಗ ಆಗೈತಿ ತಮ್ಮ.
ಹೌದ.
ಕತ್ತಲದಾಗದೆ ಅಂದ್ರೆ ಹೆಂಗದಾಳ ಅದನ್ನ ಒಂದು ಮಂತ್ರ ಹೇಳು. ನೀ ಇವತ್ತು ಹೆಚ್ಚಾಗಿ ಹೋಗಿ ಯಾವ ಊರಾಗ? ಸಲಿಗೇರಿ ಊರಾಗ.
ಸಲಿಗೇರಿ ಊರಾಗ.
ಹೌದು?
ಹೌದ.
ಯಾಕಂದ್ರೆ ಶಾನ್ಯ ಶಾನ್ಯ ಅನ್ನತೀನಿ ನಾನು ತಮ್ಮ ಈಕೆಗೆ ಮಸಬಿನಾಳ ವಿದ್ಯಾಗ.
ಏನಾಗೈತ್ರಿ?
ಆದ್ರೆ ಪಕ್ಕ ಗಡಿಗೆ ಸುಟ್ಟಿಲ್ಲಿನ, ಪಕ್ಕ ಸುಟ್ಟದ್ ಗಡಿಗೆ ಆಂಬಲ್ ಅಂದಿನ ನಾನು.
ಸುಟ್ಟಿಲ್ರಿ. ಏನಾಗೈತಿ?
ಪಕ್ಕ ಮಸಬಿನಾಳ ಗಡಿಗೆ ಹೆಂಗ ಸುಟ್ಟಿಲ್ಲ ತಿಳ್ಕೊನಿ ಮಾಸ್ತರ್.
ಹೆಂಗ?
ನಮ್ಮ ಕುಂಬಾರ ಪರಮಾತ್ಮ ಗಡಿಗೆ ಮಾಡ್ಬೇಕಾದ್ರೆ ಎಂಥ ಗಡಿಗೆ ಮಾಡ್ಯಾನು?
ಎಂತ ಗಡಿಗೆ ಮಾಡ್ಯಾನ್ರಿ?
ಮೊದಲ ಮಣ್ಣು ತಂದ ಆಕಿನ ಹದ ಮಾಡ್ತಾನ ತಮ್ಮ.
ಹೌದ.
ಹದ ಹೆಂಗ ಮಾಡ್ತಾನ ಗೊತ್ತೈತನ ಮಾಸ್ತರ್?
ಹೆಂಗ?
ಮೊದಲಿಕಿನ ಕಾಲಾಗ ಹಾಕಿ ತುಳುತಾ ತುಳಿದಾಡ್ತಾನ.
ಹೌದ್ ಹೌದ್ರಿ.
ಕುಂಬಾರ ಗಡಿಗೆ ಮಾಡ್ಬೇಕಾದ್ರ ಕಾಲಾಗ ಹಾಕಿ ತುಳಿದಾಡ್ತಾನು.
ಹೌದ.
ತುಳದಾಡಿ ಆಕಿನ ಹದ ಮಾಡಿ ತೆಗೆದು ಏನು ಮಾಡ್ತಾನೋ?
ಏನ್ ಮಾಡ್ತಾನು?
ಅವಾಗ ಗಡಿಗೆ ಸಜ್ಜು ಮಾಡಿ ಅದ್ರದ ನ್ಯಾಯ ಏನು ಕೊಯ್ತಾನೋ, ಕುತ್ತಿಗೆ ಕೊಯ್ತಾನ ತಮ್ಮ ದಾರದ ಎಳಿಲಿ.
ಕುತ್ತಿಗೆ ಕೊರಿತಾನಲ್ರಿ.
ಆಕಿನ ಕುತ್ತಿಗೆ ಕೋದ ಆಕಿಗೆ ಏನು ಮಾಡ್ತಾನೋ?
ಏನ್ ಮಾಡ್ತಾನು?
ಆಕಿ ಮ್ಯಾಲ ಚಿತ್ರ ಬಿಡಿಸ್ತಾನ, ಚಿತ್ರ ಕಲರ್ ಕಲರ್ ಚಿತ್ರ.
ಹೌದ ಹೌದ್ರಿ.
ನಮ್ಮ ಬ್ರಹ್ಮ ಕುಂಬಾರ ಕೆತ್ ಕೆತ್ತಿ ಏನು ಮಾಡ್ತಾನಂದ್ರೆ ಚಿತ್ರ ಬಿಡಿಸ್ತಾನು.
ಹೌದ.
ಚಿತ್ರ ಬಿಡಿಸಿಕಿನ ಹಂಗ ಬಿಡಂಗಿಲ್ಲ ಮತ್ತವ.
ಏನ್ ಮಾಡ್ತಾನು?
ಈಕಿನ ಮತ್ತ ಓದ್ ಉಗದ ಈಕಿನ ಕಣ್ಣು ಕರ್ರಗಾಗುವಂಗ ಸುಡ್ತಾನ ತಮ್ಮ.
ಸುಟ್ಟ ಬಿಡ್ತಾನ್ರಿ.
ಮಸಬಿನಾಳ ವಿದ್ಯಾಂದ ಈಕಿದ ದೇಹ ಎಲ್ಲ ಕರ್ರಗಾಗುವಂಗ ಸುಡ್ತಾನ ಅವ ಮೊದಲು.
ಹೌದ. ಸುಡ್ತಾನ್ರಿ.
ಸುಟ್ಟ ಮೇಲೆ ತಿಕ್ಕಿನ ಏನು ಮಾಡ್ತಾನು?
ಏನ್ ಮಾಡ್ತಾನು?
ನಿವಳು ಒಂದ್ ಎಟ್ಟುದ್ದ ಬಡಿಗೆ ತಗೊಂಡ ಈಕಿನ ಕಣ್ಣು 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 ಅನ್ನುವಂಗ ಬಾರಿಸ್ತಾನ ಅವ ಮೊದಲು.
ಏನ್ ಮಾಡ್ತಾನು? ಮೊದಲು ಬಾರ್ಸ ನೋಡ್ತಾನು.
ತಮ್ಮ ಈಕಿನ ಮೊದಲು ವಿದ್ಯಾಶಿರನ ಬಾರಿಸ್ಯಾನ ಅವ ನಾವು ಬ್ರತ್ ಕುಂಬಾರ.
ಹೌದ ಹೌದ್ರಿ.
ಬ್ರಹ್ಮ ಕುಂಬಾರ ಈಕಿನ ಮೊದಲು ಬಾರಿಸ್ಯಾನ. ಹೆಂಗ ಬಾರಿಸ್ಯಾನ ಗೊತ್ತೈತನ?
ಬಿರ್ಸ ಬಾರಿಸಿದಂಗ ಕಾಂತಾನ್ರಿ.
ಕಣ್ಣು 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 ಅನ್ನುವಂಗ ವಿದ್ಯಾಶಿರನ ಮೊದಲು ಬಾರಿಸಿ ತದನಂತರ ಎಲ್ಲಿ ಬರ್ತಾನೋ?
ಹೌದ್ರಿ. ಎಲ್ಲಿ ಬರ್ತಾನ್ರಿ?
ಹೆಂಗ ಬಾರಿಸ್ತಾನಂದ್ರ ತಮ್ಮ
ಹಂಗ್ರಿ.
ನೋಡಿ ಹೆಂಗ ಆವಾಜ ಬರ್ತೈತಿ.
ಹಿಂಗ ಬಾರಿಸ್ತಾನನ್ರಿ.
ಹಿಂಗ ಬಾರಿಸುತ್ತಂದ್ರ ಆವಾಜ ಬತ್ತಂದ್ರ ಈಕಿನ ಹೋದ ಸಂತ್ಯಾಗ ಮಾರತಾನ.
ಅವಾಜ್ ಬರ್ಲಿಕ್ಕ ಏನ್ ಮಾಡ್ತಾನ್ರಿ?
ಸಂತ್ಯಾಗ ಹೆಂಗ ಮಾರ್ತಾನಂದ್ರ ತಮ್ಮ ಕಣ್ಣ ಕಣ್ಣ ನಾ ತಿಳಂದ್ರ ಈಕೆ ಸಂತ್ಯಾಗ ಮಾರ್ತಾಳು.
ಹೌದ.
ಜೇರ್ ಕಡ್ತ ಈಕೆ ಎಲ್ಲಾರ ಟೊಕ ಟೊಕ ಮಾಡತ್ತಳಂದ್ರ ಏನು ಮಾಡ್ತಾರ ಗೊತ್ತೈತೇನ?
ಏನ್ ಮಾಡ್ತಾನು?
ತಮ್ಮ ಟಕ್ ಟೊಕ್ ಇತ್ತಂದ್ರ ಆಕಿನ ಸಂತೆ ಹೋಗಿ ಮಾರಾಟ ಮಾಡಂಗಿಲ್ಲ ಅವ.
ಹೌದ.
ಈಕಿನ ಪಕ್ಕ ಸುಟ್ಟಿಲ್ಲ ಅಂತ ಹೇಳ್ತಾರ ತಮ್ಮ.
ಹೌದ ಹೌದ.
ಯಾಕಂದ್ರ ಮಸಬಿನಾಳ ಗಡಿಗೆ ಏನಾಗೈತೆ ಗೊತ್ತೈತೇನ?
ಏನಾಗೈತಿ?
ಪಕ್ಕ ಸುಟ್ಟಿಲ್ಲ, ಯಾವಾರ ಆಗಂಗಿಲ್ಲ ಸಂತ್ಯಾಗ.
ಹೌದ ಹೌದ.
ಈಕಿನ ಚಾಂಜಿ ಹೊತ್ತು ಮುಣಗುಟ್ಟಿಗೆ ಇನ್ನ ರಾತ್ರಿ ಎಂಟು ಬಾರತನ ಆಯ್ತು ತಮ್ಮ.
ಹೌದ ಹೌದ್ರಿ.
ಅಣಕಾತನ ಮಾತಿಕಿನ ಒಲ್ಯಾಗ ಹೋಗುದ
ಸುಟ್ಟ ಬಿಡೋನು ರೀ.
ಕಣ್ಣ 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 ಅನ್ನುವಂಗ ಸುಡುನು ಮೊದಲು.
ಹೌದ ಹೌದ್ರಿ.
ಆ ನಂತರ ಈಕಿಗ ಕಲರ್ ಯಾವ್ದು ಬರ್ತೈತಿ ನೋಡುನು ಮಾಸ್ತರ್.
ನೋಡೋನು ನೋಡೋನು ರೀ.
ಯಾಕಂದ್ರೆ ನೋಡು, ಇನ್ನೊಂದು ಮಾತು ಏನು ಕೇಳ್ತಾಳು?
ಏನಾಗೈತಿ? ಏನ್ ಕೇಳ್ತಾರ್ರಿ?
ಏ ವರ್ಷಾತು ನೋಡ್ತಾನ ಕಣದ ಲಕ್ಷ್ಮಣನ.
ಹೌದ.
ಇವ ಮೂರು ಮಂದಿ ಅವಾಗ ಕೊಟ್ರ ಇವಾಗಿಲ್ಲ, ಇವಾಗ ಕೊಟ್ರ ಅವಾಗಿಲ್ಲ.
ಹೌದ ಹೌದ್ರಿ.
ಒಂದ ಅರಿವಿ ತೊಡ್ತಾರತ್ತ ಮಾಸ್ತರ್, ನಾವು ಒಂದ ಅರಿವಿ ತೋರ್ತೀವತ್ತ ಒಂದು ವರ್ಷ ಆತ್ ನೋಡತ್ತಾಳತೀಕಿ ಹೇಳಕತ್ತಾಳು.
ಹೇಳಾಕತ್ತಾರ್ರಿ. ಹೌದ.
ಯಾಕಂದ್ರೆ ನೋಡು ಮಸಬಿನಾಳ ವಿದ್ಯಾ ನಿನಗೊಂದು ಮಾತು ಹೇಳ್ತನು.
ಏನತ್ತಾರಿ?
ಯಾಕಂದ್ರ ದಿನ ಒಂದೊಂದು ಕಲರ್ ಬಾರ್ಸಾಕೆ ನಾ ನಿನ್ನ ಮಾಡಿದೇನು?
ಹೌದ.
ಏ ಎರಡು ತಾಸು ಕೂತ ಕೋಲೆದಾಗಿ ಏನು ಮಾಡ್ಸ್ಕೊತಾಳ ಕೋತೈತೇನ ಮಾಸ್ತರ?
ಏನ್ ಮಾಡ್ತಾಳ್ರಿ?
ಎರಡು ತಾಸು ಕೂತ ಬರೇ ಮೇಕಪ್ ನಡೆದಿರ್ತೈತಿ ಎರಡು ತಾಸು ಕೋಲೆದಾಗ.
ಹೌದ.
ಯಾಕ ಮೇಕಪ್ ಇಲ್ಲದ ಹಚ್ಕೊಲ್ದ ಬಣ್ಣ ಹಚ್ಕೊಲ್ದ ನನಗತ್ಲೆ ಬಾಲ ಟೇಜಿಗೆ ಗೊತ್ತಾಕೈತಿ ಅದು ಕಲರ್.
ಹೌದ ಹೌದ್ರಿ.
ಹೌದಲ್ಲ?
ಹೌದ.
ಯಾಕಂದ್ರೆ ನನ್ನ ಪರಮಾತ್ಮ ಹೆಂಗ ನಿರಾಕಾರ ವಸ್ತು ಅದಾನ ಪರಮಾತ್ಮ ಅಂದ್ರ.
ನಿರಾಕಾರ ವಸ್ತು ಅದಾನು.
ನಿರಾಕಾರ ವಸ್ತು ಅಂದ್ರೆ ಹೆಂಗ ಅವಾಗ ಬಣ್ಣ ಇಲ್ಲ, ಏನೇನೂ ಇಲ್ಲ.
ಹೌದ.
ನಿರಾಕಾರ ವಸ್ತು ಅದು ನಾವು ಚೇಂಜ್ ಮಾಡಕ್ಕೆ ನೀ ಅದಿ.
ಹೌದ್ ಹೌದ್ರಿ.
ತಾಸಿಗೊಮ್ಮೆ ಬಣ್ಣ ಬದಲಾಸಕ್ಕೆ ನೀ ಇದಿ ಹೊರತಾಗಿ ನಾ ಬಣ್ಣ ಬದಲಾಸವ.
ನಾವು ಬಣ್ಣ ಬದಲಾಸವ್ರಲ್ಲ.
ಏಕನಿಷ್ಠೆದಿಂದ ಉಳ್ಳವ್ರು ನಾವು, ಏಕನಿಷ್ಠೆದಿಂದ ಇರೋವ್ರ.
ಹೌದ.
ಆದ್ರೆ ನೀ ಬೇಕಾರೆ ನೋಡು, ತಾಸಿಗೊಂದು ಬಣ್ಣ ಬದಲಾಸ್ಕೊತ ಹೊಂಟದಿ.
ಈಗೂ ಬಣ್ಣ ಬದಲಾಸಕ ಹೋಗ್ಯಾರ ಕಾಂತೈತ್ರಿ.
ಹೌದಲ್ಲೋ?
ಹೌದ್.
ಯಾಕಂದ್ರೆ ಬಣ್ಣ ಬದಲಾಸೋದು ಚಟ ಬಿದ್ದೈತಿ ತಮ್ಮ ಇವರಿಗೆ.
ಹೌದ್ ಹೌದ್ರಿ.
ಹೌದಲ್ಲೋ?
ಕೋಲೇನು ಒಂದ್ ಗಾವ್ ಅಂದ ಕೊಟ್ಟಾರ್ರಿ.
ಏ ಕೊಟ್ಟಾರ ತಮ್ಮ.
ಹೌದ್.
ಆದ್ರೆ ಮತ್ತೆ ಏನನ್ ಕೇಳ್ತಾಳು?
ಏನ್ ಕೇಳ್ತಾರ್ರಿ?
ಏ ಭಾಳ ಭಾಳ ಕೇಳ್ಯಾಳ ಮಾಸ್ತರ್.
ಹೌದ್.
ನಿಮ್ಮ ಪರಮಾತ್ಮ ನೀರ್ ನಿರಾಕಾರ ಆಚ ಕಡೆ ಹೆಂಗಿದ್ದ?
ಹೆಂಗಿದ್ದ?
ಯಾರಿಗೆ ಕಾಣಿಸ್ಯಾನ, ಯಾರಿಗೆ ಉಣಿಸ್ಯಾನ, ಯಾರಿಗೆ ತಿನ್ನಿಸ್ಯಾನ, ಏನೇನು ಮಾಡ್ಯಾನ ನಿನ್ನ ಪರಮಾತ್ಮ ಅಂದ್ರೆ ಎಂಥವದಾನೋ ಅಂತ ಕೇಳ್ಯಾರು.
ಕೇಳಲಾಕೈತಾರ್ರಿ. ಹೌದ್.
ಹೌದಲ್ಲೋ? ನಡಿಲಿ ಒಂದಿಟ. ಯಾಕಂದ್ರೆ ನೋಡು, ಮಸಬಿನಾಳ ವಿದ್ಯಾಗ ಹುಚ್ಚಿಗೆ ಒಂದು ದಗದ ಹೇಳೋನು.
ಏನಾಗೈತಿ? ಏನ್ರಿ?
ಹುಚ್ಚಿ ಕೈಯಾಗ ಈಗ ಸದ್ದ ಬೆಲ್ಲ ಕೊಟ್ರ ಆಕಿ ಏನು ಹೇಳ್ತಾಳನ?
ಏನ್ ಹೇಳ್ತಾರ್ರಿ?
ಆಕಿ ಸಿಹಿ ಐತತ್ತು ಹೇಳಂಗಿಲ್ಲ, ಸ್ವಾದ ಐತತ್ತು ಹೇಳಂಗಿಲ್ಲ. ಆಕಿ ಬೆಲ್ಲ ಕೊಟ್ರ.
ಹೌದ್.
ಶಾನ್ಯಾರ ಕೈಯಾಗ ಬೆಲ್ಲ ಕೊಟ್ರ ಏನಂತ ಹೇಳ್ತಾರು?
ಏನ್ ಹೇಳ್ತಾರು?
ಏ ತಮ್ಮ, ಇದು ಬೆಲಚ ಭಾಳ ಐತು ತಾವು ಹೇಳ್ತಾನು, ಬೆಲಚಿರ್ಲಕ್ಕ ಇದು ಶಿವ ಇಲ್ಲ ಅಂತ ಹೇಳ್ತಾನ.
ಹೌದ ಹೌದ.
ಈಕೆ ಹುಚ್ಚಿ ಕೈಯಾಗ ಬೆಲ್ಲ ಕೊಟ್ಟಂಗಾಗೈತಿ ಇವತ್ತು ತಮ್ಮ.
ಹೌದ ಹೌದ್ರಿ.
ಯಾಕಂದ್ರ ಹಂಗ ಕೇಳ್ಕೊತ ನಡ್ದಾಳು.
ನಡ್ದಾರ್ ನಡ್ದಾರ್ರಿ.
ಕೇಳಾಕ ತುಸು ಹತ್ತೈತಿ ಟೈಮ್, ಕೇಳಾಕ ತುಸು ಹತ್ತೈತಿ, ಹೇಳಾಕ ಆತ್ರ ಡಬಲ್ ಟಿಬಲ್ ಹತ್ತೈತಿ ತಮ್ಮ ಟೈಮ್.
ಹೆಂಗ? ಹೆಂಗ್ರಿ? ಡಬಲ್ ಟಿಬಲ್ ಹತ್ತೈತಿ.
ಹೌದಲ್ಲೋ?
ಹೌದ್.
ಕೇಳಾಕಂದ್ರ ನೋಡು, ನೀ ಯಾರಪ್ಪ ಅಂತ ಕೇಳಿದಾಗ ಏನು ಹೇಳ್ಬೇಕಾಕತಿ?
ಏನ್ ಹೇಳ್ಬೇಕಾಕತಿ?
ನೀ ಯಾರಪ್ಪ ಅಂತ ಕೇಳಿದಾಗ ನನ್ನ ಹೆಸರು ಲಕ್ಷ್ಮಣ, ನಮ್ಮ ತಂದೆ ಹೆಸರು ಭೀಮಪ್ಪ, ಅಡ್ರೆಸ್ ಶಾವ್ರಿಕಿ, ಸಾಕಿನ ಕಣದಾಳ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ್.
ಹೌದ. ಹೌದ ಹೌದ.
ನೋಡಿ ಎಲ್ಲಿ ಹೋತು ಮಾತಾ.
ಹೌದ್ ಹೌದ್ರಿ.
ಯಾವಾಗ ಬರೇ ನೀ ಯಾರೋ ತಮ್ಮ ಅಂತ ಕೇಳಿದಾಗ ಇಷ್ಟೆಲ್ಲ ಹೇಳ್ಬೇಕಾಕತಿ.
ಇಷ್ಟೆಲ್ಲ ಹೇಳ್ಬೇಕಾಕತಿ.
ತಮ್ಮ ಒಂದು ತಾಸು ಬರೀ ಪುರಾಣ ಹೇಳಿದಂಗ ಮಾಡ್ಯಾಳ, ಕೇಳ್ಕೊತ ಹೋಗ್ಯಾಳ ವಿದ್ಯಾಶ್ರೀ.
ಬರೀ ಪ್ರಶ್ನೆನ ಕೇಳ್ಯಾರ್ರಿ.
ಹೌದಲ್ಲೋ?
ಹೌದ್.
ನಡಿಲಿ ತಮ್ಮ, ಹೇಳೋನು ಈಕಿದ ಎಲ್ಲ ಬ್ಯಾರೆ ಐತೆ ಗಾದ್ಲಿನ.
ಹೌದ್ ಹೌದ್.
ಹಾ.